ಹೆಸರು ಕಾಳಲ್ಲಿ ಇನ್ಸ್ಟ್ಯಾಂಟಾಗಿ ನಾವು ದೋಸೆ ಮಾಡ್ಕೋಬೋದು. ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ? ನೋಡಿ ತೋರಿಸ್ತೀನಿ ಬನ್ನಿ. ಹೆಸ್ರು ಕಾಳನ್ನ ನಾನು ಡೈರೆಕ್ಟಾಗಿ ಮಿಕ್ಸಿಗೆ ಹಾಕಿ ಈ ಥರ ಒಡೊಡ್ಕಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ, ಆಯಿತಾ? ಇವಾಗ ನೀವು ನೋಡ್ಬೋದು, ಅದರಿಂದ ಸ್ವಲ್ಪ ಬೇಳೆ ಬೇಳೆ ಇದೆ. ಈಗ ಸ್ವಲ್ಪ ನೀರು ಹಾಕಿ ಅದನ್ನು ನೀಟಾಗಿ ಗ್ರೈಂಡ್ ಮಾಡಬೇಕು. ಅದು ಗಟ್ಟಿ ಆಗ್ತಾ ಆಗ್ತಾ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೋತಾ ಮಾಡ್ಕೋತಾ ಜಸ್ಟ್ ಒಂದು ಸ್ಮಾಲ್ ಬೌಲು ನಾನು ರವೆ ಆ್ಯಡ್ ಮಾಡಿದ್ದೀನಿ. ನೀವು ಯಾವುದಾದ್ರೂ ಬೇರೆ ಹಸಿಟ್ಟು ಬೇಕಾದರೂ ಮಿಕ್ಸ್ ಮಾಡ್ಕೋಬೋದು, ಬಟ್ ರವೆ ನನಗೆ ಕಂಫರ್ಟಬಲ್ ಅನಿಸುತ್ತೆ. ರವೆನ ಮಿಕ್ಸ್ ಮಾಡಿ ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ದೋಸೆ ಹುಯ್ಯೋಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ರೆಡಿ ಆಯಿತು ಹಿಟ್ಟು. ಇಮಿಡಿಯೇಟಾಗಿ ನೀವು ಇವಾಗ ದೋಸೆ ಹಾಕ್ಕೋಬೋದು. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ನೀವು ದೋಸೆ ಹಿಟ್ಟನ್ನ ರಾತ್ರಿನೇ ಪ್ರಿಪೇರ್ ಮಾಡಿ ಇಟ್ಕೊಳ್ಳೋ ಅಗತ್ಯ ಇಲ್ಲ. ತವಾ ಇಟ್ಬಿಟ್ಟು ತವಕ್ಕೆ ಎಣ್ಣೆ ಹಚ್ಚಿ ಆಮೇಲೆ ಈರುಳ್ಳಿ ನೋಡಿ ಯಾವಾಗಲೂ ಕೈ ಸುಡುತ್ತೆ. ಸೊ ಅದಕ್ಕೆ ನಾನು ಸ್ಕ್ರೂ ಡ್ರೈವರ್ನ ಈರುಳ್ಳಿಗೆ ಚುಚ್ಕೊಂಡು ಅಪ್ಲೈ ಮಾಡ್ತೀನಿ ಎಣ್ಣೆನ. ಸೊ ಅವಾಗ ನಿಮಗೆ ಎಣ್ಣೆ ಕೈಗೆ ಸಿಡಿಯಲ್ಲ. ಸೊ ಈ ಥರ ಚಿಟ್ಕ ನೀವು ಯೂಸ್ ಮಾಡಿ. ನೆಕ್ಸ್ಟ್ ಈಗ ನಾನು ದೋಸೆ ಹಾಕ್ತಾಯಿದ್ದೀನಿ. ದೋಸೆ ನೋಡಿ ಎಷ್ಟು ತೆಳ್ಳಗೆ ಬರ್ತಾ ಇದೆ, ಕ್ರಿಸ್ಪಿಯಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ, ವೆರಿ ಟೇಸ್ಟಿಯಾಗಿರುತ್ತೆ. ನಂಗೆ ತುಪ್ಪ ಇಷ್ಟ, ನಾನು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಆಪ್ಷನಲ್ಲೂ ಇಷ್ಟ ಇಲ್ಲದಿರೋರು ಎಣ್ಣೆ ಹಾಕ್ಕೋಬೋದು. ಈಗ ತುಪ್ಪನ ಹಾಕಿ ನಾನು ಒಂದು ಸ್ವಲ್ಪ ಬೆಂದ ಮೇಲೆ ನಾನು ಅದನ್ನು ತಿರುವಾಕ್ತೀನಿ. ಅಥವಾ ನೀವು ಒಂದು ಸೈಡ್ ರೋಸ್ಟೆಡ್ ಕೂಡ ಇದನ್ನು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೀವು ಡಬಲ್ ಸೈಡ್ ರೋಸ್ಟ್ ಮಾಡಲೇಬೇಕು ಅಂತ ಏನಿಲ್ಲ. ಆಮೇಲೆ ಇದು ನಿಮಗೆ ತುಪ್ಪ ಹಾಕ್ಕೊಂಡು ನೀವು ಇದನ್ನು ಬರೀ ಹಾಗೆ ತಿಂದ್ರೂ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ತುಂಬಾ ಇಷ್ಟ ಆಗುತ್ತೆ. ಮತ್ತು ಇದು ಮೇಯ್ನು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮತ್ತು ಇದು ಬಾಡಿನ ತಂಪು ಮಾಡುತ್ತೆ. ನೋಡಿ ಸೆಕೆಂಡ್ ಟೈಮು ಅಷ್ಟೇ, ಮತ್ತು ಈರುಳ್ಳಿನ ತವಾಗೆ ಅಪ್ಲೈ ಮಾಡಿ ಮತ್ತು ನಾನು ದೋಸೆ ಹಾಕ್ತಾಯಿದ್ದೀನಿ. Instant Dosa ಇದು. ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಹೆಚ್ಚೆಚ್ಚು ವಿಡಿಯೋ ಮಾಡೋದಕ್ಕೆ ನಿಮ್ಮ ಸಪೋರ್ಟ್ ನನಗೆ ಖಂಡಿತ ಬೇಕು. ನನಗೆ ಸಜೆಸ್ಟ್ ಮಾಡಿ, ಕಮೆಂಟ್ ಮಾಡಿ. ಈಗ ನೋಡಿ ನಾನು ಸೆಕೆಂಡ್ ದೋಸೆ ಹಾಕ್ತಾಯಿದ್ದೀನ. ನಾನು ಸ್ವಲ್ಪ ಜಾಸ್ತಿ ರೋಸ್ಟ್ ಬೇಕು ಅಂತ ಒಂದು ಅನ್ನಿಸ್ತು, ಸೊ ಹಾಗಾಗಿ ಇದನ್ನು ಜಾಸ್ತಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಕ್ರಿಸ್ಪಿಯಾಗಿರುತ್ತೆ. ನೀವು ಜಾಸ್ತಿ ರೋಸ್ಟ್ ಮಾಡಿದ್ರೆ ಅದು ಕ್ರಿಸ್ಪಿನೆಸ್ ಬರುತ್ತೆ, ಅಥವಾ ಸ್ವಲ್ಪ ರೋಸ್ಟ್ ಮಾಡಿದ್ರೆ ಅದು ನಿಮಗೆ ಸಾಫ್ಟಾಗಿ ಬರುತ್ತೆ. ಎರಡೂ ಥರ ನೀವು ಮಾಡ್ಕೋಬೋದು. ನೋಡಿ ಒಂದು ಸಾಫ್ಟ್ ಮಾಡಿದ್ದೀನಿ, ಒಂದು ಕ್ರಿಸ್ಪಿ ಮಾಡಿದ್ದೀನಿ ನಾನು. ನೋಡಿ ಅದೆಷ್ಟು ಸಾಫ್ಟಾಗಿ ಬಂದಿದೆ. ನಾನು ಇವಾಗ ಮುಟ್ಟಿ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ.